Welcome back to Vasu Goudagera YouTube channel. Friends, ತಮ್ಮಲ್ಲಿ ನೋಡಿದ ಹಾಗೆ ಬ್ಲೂ ಟಿಕ್ ಬರದೆ ಚಾಟನ್ನು ನೋಡಿರ್ತಾರೆ, ಅದನ್ನು ಯಾವ ನೋಡಿದ್ದಾರೆ ಇಲ್ಲ ಅಂತ ಹೇಗೆ ತಿಳ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವೇನೆಲ್ಲಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು ಯಾರಿಗಾದರೂ ಫ್ರೆಂಡ್ಸ್ಗೆ ಮೆಸೇಜ್ ಮಾಡಿರ್ತಾರೆ, ಅವರು ಮೆಸೇಜು ನೋಡಿರ್ತಾರೆ, ಆದರೆ ಬ್ಲೂ ಟಿಕ್ ನಿಮಗೆ ಬಂದಿರಲ್ಲ. ಆದರೆ ನೋಡಿದಾನ ಇಲ್ಲ ಅಂತ ನಿಮ್ಗೆ ಕನ್ಫ್ಯೂಸ್ ಇರುತ್ತೆ. ಅದನ್ನು ನೋಡಿದನ ಇಲ್ಲ ಅಂತ ಯಾವ ಥರ ತಿಳ್ಕೋದಂತ ನೋಡೋಣ. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಮೆಸೇಜ್ ಮಾಡ್ತೇನೆ ಹಾಯ್ ಅಂತ. ನೋಡಿ, ಇಲ್ಲಿ ಬ್ಲೂ ಟಿಕ್ ಬಂದಿಲ್ಲ ಅಂದರೆ ಮೆಸೇಜ್ ನೋಡಿದಾನ ಇಲ್ಲ ಗೊತ್ತಿಲ್ಲ. ಮತ್ತು ಇದು ಬ್ಲೂ ಟಿಕ್ ಬರದೇ ಇರೋ ಥರ ಯಾವ ಥರ ಮಾಡೋದಂತ ನೋಡ್ಬೇಕಂದ್ರೆ, ನಿಮ್ಮ ವಾಟ್ಸಪ್ ಓಪನ್ ಮಾಡಿ, ಇಲ್ಲಿ 3 ಡಾಟ್ ಓಪನ್ ಮಾಡಿ, ಸೆಟ್ಟಿಂಗ್ ಹೋಗಿ ಪ್ರೈವಸಿ ಸೆಟ್ಟಿಂಗ್ ಹೋದರೆ ಇಲ್ಲಿ ರೀಡ್ ರಿಸಿಪ್ಟ್ ಅಂತ ಇರುತ್ತೆ. ಇದು ಆನಲ್ಲೇ ಇರುತ್ತೆ. ಇದು ಆಫ್ ಮಾಡಿದರೆ ಬ್ಲೂ ಟಿಕ್ ಬರೋದು ನಿಮ್ಗೆ ಕಾಣಿಸಲ್ಲ. ಆದರೆ ಅದನ್ನು ಯಾವ ಥರ ನೋಡ್ಬೇಕಂದ್ರೆ, ಒಂದು ನಿಮಿಷ, ಯಾವ ಥರ ನೋಡ್ಬೇಕಂದ್ರೆ ನಾನಿಲ್ಲಿ ಒಂದು ಮೆಸೇಜ್ ಮಾಡ್ತೀನಿ ಹಾಯ್ ಅಂತ, ಡಬಲ್ ಕ್ಲಿಕ್ ಆಗಿದೆ. ನಾನು ಇನ್ನೊಂದು ವಾಟ್ಸಪ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ಓಪನ್ ಮಾಡಿದ್ದೀನಿ, ಇಲ್ಲಿ ನೋಡಿದೆ, ಇಲ್ಲಿ ಮೆಸೇಜ್ ಬಂದಿದೆ, ನನಗೂ ಬ್ಲೂ ಟಿಕ್ ಬಂದಿದೆ. ಆದರೆ ಒಂದು ಸಲ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು ಆಫ್ ಮಾಡಿದೆ, ಆಫ್ ಮಾಡಿ ಮತ್ತೆ ಮೆಸೇಜ್ ಮಾಡ್ತೀನಿ ಅಂತ ಮಾಡಿದೆ. ಇವಾಗ ನಿಮ್ಗೆ ಬ್ಲೂ ಟಿಕ್ ಬರುತ್ತೆ ಇಲ್ಲ ಅಂತ ಚೆಕ್ ಮಾಡಿ. ಇಲ್ಲಿ ನಾನು ಮೆಸೇಜ್ ಓಪನ್ ಮಾಡಿದೆ, ಆದರೆ ಇಲ್ಲಿ ಬ್ಲೂ ಟಿಕ್ ಬಂದಿಲ್ಲ. ಅವ್ರು ನೋಡಿದ್ದಾರೆ ಇಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ನೀವು ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಚಾಟ್ ಮೇಲೆ ಲಾಂಗ್ ಪ್ರೆಸ್ ಮಾಡಿ, ಇದೆಲ್ಲ ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಡೆಲಿವರಿ ಆಗಿದ್ದು ಜಸ್ಟ್ ನಾವು. ಇಲ್ಲಿ ರೀಡ್ ಅಂತ ಬಂದಿದೆ. ರೀಡ್ ಅಂತ ಬಂದು ಡಬಲ್ ಕ್ಲಿಕ್ ಆಗಿ ಬ್ಲೂ ಟಿಕ್ ಬಂದರೆ ಇದು ಮೆಸೇಜ್ ನೋಡಿದಾನಂತ ಅರ್ಥ. ಇದು ಈ ಥರ ನೀವು ಚೆಕ್ ಮಾಡ್ಬೋದು. ಈ ವಿಡಿಯೋ ಏನಾದರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.